ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿಯ 21ನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ಲ, ದಯವಿಟ್ಟು ಈ ವಿಡಿಯೋ ನೋಡಿ, ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ ಈಗಾಗಲೇ ಯಾವ್ಯಾವ ಜಿಲ್ಲೆಗೆ ಬಿಡುಗಡೆಯಾಗಿದೆ ಅಂತ. ಸ್ನೇಹಿತರೆ, ಸತತ 3ರಿಂದ 4 ತಿಂಗಳಾಯಿತು ಗೃಹಲಕ್ಷ್ಮಿಯ ಒಟ್ಟು 3 ಕಂತುಗಳ ಹಣ ಈ ಕ್ಷಣದವರೆಗೂ ಸರ್ಕಾರ ಯಾರಿಗೂ ಕೂಡ ಜಮೆ ಮಾಡಿಲ್ಲ. ಸ್ನೇಹಿತರೆ, ಮೇ ತಿಂಗಳಲ್ಲಿ 19ನೇ ಕಂತು, 20ನೇ ಕಂತಿನ ಒಟ್ಟು 4,000 ಹಣವನ್ನು ಸರ್ಕಾರ ಜಮೆ ಮಾಡಿತ್ತು. ಅಲ್ಲಿಂದ ಇಲ್ಲಿಯ ತನಕ ಒಟ್ಟು 3 ತಿಂಗಳು, ಈ ತಿಂಗಳು ಕಳೆದರೆ ಒಟ್ಟು 4 ತಿಂಗಳ ಕಂತಿನ ಹಣ ಒಟ್ಟು 8,000 ಕೊಡಬೇಕಾಗುತ್ತದೆ. ಖಂಡಿತವಾಗಿಯೂ ಸರ್ಕಾರ ಇದೆಯಾ ಇಲ್ವಾ? ಖಂಡಿತವಾಗ್ಲೂ ನಮಗಂತೂ ಅರ್ಥನೇ ಆಗ್ತಿಲ್ಲ. ಯಾಕಂದರೆ ಯಾವುದೇ ರೀತಿಯ ಗೃಹಲಕ್ಷ್ಮಿಯ ಬಗ್ಗೆ ಅಧಿಕೃತವಾಗಿ ಸರ್ಕಾರ ಮಾಹಿತಿನೇ ನೀಡ್ತಾ ಇಲ್ಲ. ಅರೆ, ಸರ್ಕಾರ ಇದೆಯಾ ಇಲ್ವಾ ಅಂತ ಯಾವ ಗೃಹಲಕ್ಷ್ಮಿಯರಿಗೂ ಇವತ್ತರೆಗೂ ಖಚಿತವಾಗಿ ಗೊತ್ತಾಗ್ತಾನೆ ಇಲ್ಲ. ಗೃಹಲಕ್ಷ್ಮಿಯರಿಗೆ ಹಣ ಹಾಕ್ತೀವಿ, ಹಣ ಹಾಕಿಲ್ಲ ಅಂತಲೂ ಯಾವ ಸಚಿವರು ಕೂಡ ಹೇಳ್ತಾನೆ ಇಲ್ಲ. ಸಚಿವರಾದ Lakshmihebbalkar ಮೇಡಮ್ ಬರ್ತಾರೆ, ನಾವು ಗೃಹಲಕ್ಷ್ಮಿಯರಿಗೆ ಎಲ್ಲ ಕಂತಿನ ಹಣನ ಜಮೆ ಮಾಡಿದ್ದೀವಿ ಅಂತ ಹೇಳ್ತಾರೆ, ಹೋಗ್ತಾರೆ. ಮತ್ತೆ ಅದೇ ಮಾತು, ಮತ್ತೆ ಅದೇ ಮಾತು ಹೇಳ್ತಾನೆ ಇದ್ದಾರೆ ಹೊರತು ಗೃಹಲಕ್ಷ್ಮಿಯರಿಗೆ ಹಣ ಹಾಕ್ತೀವಿ ಅಂತ ಹೇಳ್ತಾನೆ ಇಲ್ಲ. ಸ್ನೇಹಿತರೆ, ಇದೇ ಸಚಿವೆಯಾದ Lakshmihebbalkar ಮೇಡಮ್ ಏನಂತ ಹೇಳಿದ್ರು ಹೇಳಿ? ನಾವು ಜುಲೈ 15ನೇ ತಾರೀಕಿನ ಒಳಗಡೆ ಎಲ್ಲ ಗೃಹಲಕ್ಷ್ಮಿಯರಿಗೂ gruhalakshmi 2000 ರೂಪಾಯಿ ಹಣ ಹಾಕ್ತೀವಿ ಅಂತ ಹೇಳಿದ್ದ ಸಚಿವೆ ಇವತ್ತಿನವರೆಗೂ ಯಾವುದೇ ಮಾಧ್ಯಮಗಳಿಗೆ ಭೇಟಿಯೂ ಮಾಡಿಲ್ಲ, ಖಂಡಿತವಾಗಿಯೂ ದುಡ್ಡು ಹಾಕಿಲ್ಲ. ಯಾತಕ್ಕೋಸ್ಕರ ಹಾಕಿಲ್ಲ ಹೇಳಿ? ಯಾತಕ್ಕೋಸ್ಕರ ಅಂದರೆ ಸರ್ಕಾರದ ಬಳಿ ಗೃಹಲಕ್ಷ್ಮಿಯರಿಗೆ ದುಡ್ಡಿಲ್ಲ. CM Siddaramaiah ಅವರು ಹೇಳಿದರು, ಬಜೆಟ್ನಲ್ಲಿ ನಾವು 52,000 ಕೋಟಿ ಎತ್ತಿಟ್ಟಿದ್ದೀವಿ ಅಂತ. ಎಲ್ಲೆತ್ತಿಟ್ಟಿದ್ದಾರೆ ಅಂತ ಅವರೇ ಹೇಳಬೇಕು. ಯಾಕಂದರೆ ತಿಂಗಳು ತಿಂಗಳು ಮುಗಿತಾನೇ ಇದೆ, ಇವರು ತಿಂಗಳು ತಿಂಗಳು ಸರಿಯಾಗಿ ಗೃಹಲಕ್ಷ್ಮಿಯ ಹಣನ ಕೊಡ್ತಾನೇ ಇಲ್ಲ. ನಾವು ಕೊಡಲ್ಲ ಅಂತ ಒಂದ್ಸರಿ ಹೇಳ್ಬಿಟ್ರೆ ಎಲ್ರಿಗೂ ಸಮಾಧಾನ ಆಗುತ್ತೆ. ಆದರೆ ಇವರು ಅದು ಹೇಳ್ತಾ ಇಲ್ಲ, ನಾವು ಕೊಟ್ಟಿದ್ದೀವಿ, ಸರಿಯಾಗಿ ಕೊಟ್ಟಿದ್ದೀವಿ ಅಂತಲೇ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇಂಥ ದಿನ ನಾವು ಕೊಡ್ತೀವಿ ಅಂತ ಸರ್ಕಾರ ಗೃಹಲಕ್ಷ್ಮಿಯರಿಗೆ ಭರವಸೆಯನ್ನು ನೀಡುತ್ತಿದೆ. ಆದರೆ ಯಾವ ದಿವಸ ಅಂತ ಈ ಕ್ಷಣದವರೆಗೂ ಹೇಳುತ್ತಾನೆ ಇಲ್ಲ.